Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ನಾನು ಸಂಡೇ ದಿನದ ಫುಲ್ ಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನೋಡ್ತಾ ಇರ್ಬೋದು, ಟೈಮ್ ಸೆವೆನ್ ಓ ಕ್ಲಾಕ್ ಆಗಿದೆ. ಅಂಗಡಿ ಕೂಡ ಓಪನ್ ಆಗಿದೆ. ಇವತ್ತಿನ ಮಾರ್ನಿಂಗ್ ರೆಸಿಪಿ ಈಸಿಯಾಗಿ ಆಗುವಾಗೆ ಪುಳಿಯೋಗರೆನ ಮಾಡ್ಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಮಾರ್ನಿಂಗ್ ಅಲ್ವಾ, ಇವತ್ತು ಸಂಡೇ ಇರೋದ್ರಿಂದ ಮಧ್ಯಾಹ್ನಕ್ಕೆ ಏನಾದರೂ ಸ್ಪೆಷಲ್ ಆಗಿ ಲಂಚ್ನ ರೆಡಿ ಮಾಡೋಣ ಅಂತೇಳಿ. ಸೊ ಈ ರೀತಿ ಟಿ ವಿಯಲ್ಲಿ ಇವಾಗ ನಾವು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ಬೋದು. ಕೆಲವೊಬ್ರು ಕೇಳ್ತಾ ಇದ್ರಿ, ನೀವು ಎಷ್ಟು ವೀಡಿಯೋಸ್ ಹಾಕ್ತೀರಾ, ಡಾಟಾನ ಹೇಗೆ ಮಾಡ್ಕೊಳ್ತೀರಾ ಅಂತ. ಸೊ ಡಾಟಾ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಜಾಸ್ತಿ ವೀಡಿಯೋಸ್ ಹಾಕ್ಬೇಕಂತಂದರೆ. ನಾನು ಜಿಯೋ ವೈಫೈ ಕನೆಕ್ಷನ್ನ ಕೊಡಿಸಿರೋದ್ರಿಂದ ಅನ್ಲಿಮಿಟೆಡ್ ಆಗಿ ನೀವು ಡಾಟಾನ ಯೂಸ್ ಮಾಡ್ಬೋದು. ಸೊ ಯಾರಿಗೆಲ್ಲ ನೀವು ಯೂಟ್ಯೂಬ್ ಮಾಡ್ತಾಯಿದ್ದೀರಾ, ವರ್ಕ್ ಫ್ರಮ್ ಹೋಮ್ ಮಾಡ್ತಾಯಿದ್ದೀರಾ, ಡಾಟಾ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀರಾ ಮನೆಯಲ್ಲಿ ಅಂತಂದರೆ ನೀವು ಈ ರೀತಿ ವೈಫೈ ಕನೆಕ್ಷನ್ನ ಕೊಡಿಸ್ಕೊಳ್ಬೋದು. ತುಂಬಾ ಯೂಸ್ಫುಲ್ ಇದೆ. ಸೊ ನೀವು ಕೇಳಿದ್ರೆ ಅಂತೇಳಿ ಈ ಒಂದು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಸೊ ನೀವು ಜಿಯೋದವ್ರಿಗೆ ಕಾಲ್ ಮಾಡಿ ಕೇಳಿದರೆ ಅವರೇನೆ ಬಂದು ಮನೆಗೆ ಸೆಟ್ ಮಾಡಿ ಹೋಗ್ತಾರೆ. ಈ ರೀತಿ ನೀವು ಟಿ ವಿ ಫೋನನ್ನು ಯಾವ ರೀತಿ ಯೂಸ್ ಮಾಡ್ತೀರಲ್ವ, ಯೂಟ್ಯೂಬ್ ಆಗಿರ್ಬೋದು ಅಥವಾ ಮೂವೀಸ್ ಆಗಿರ್ಬೋದು, ಮತ್ತು ಟಿ ವಿ ಥರನೂ ಯೂಸ್ ಮಾಡ್ಬೋದು, ಅದನ್ನು ಮೊಬೈಲ್ ಥರನೂ ಯೂಸ್ ಮಾಡ್ಬೋದು. ವೈಫೈ ಕನೆಕ್ಷನ್ ಕೊಟ್ಟರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಶೇಂಗಾ ಕಾಳುಗಳನ್ನು ನಾವು ಮಾರ್ಕೆಟಿಂದ ತಂದ ತಕ್ಷಣ ಒಂದು ಬಾಕ್ಸಲ್ಲೇ ಹಾಕಿ ಇಡೋದ್ರಿಂದ ಇದು ಒನ್ ವೀಕ್ ಅಥವಾ ಫಿಫ್ಟೀನ್ ಡೇಸ್ಕಿಂತ ಜಾಸ್ತಿ ಆಗಿಬಿಟ್ರೆ ಇದು ಇದ್ರ ಮೇಲ್ಗಡೆ ಎಲ್ಲ ಪಾಚಿ ಕಟ್ಟೋದು ಅಥವಾ ಇದೆಲ್ಲ ಹಾಳಾಗ್ತಾ ಇರುತ್ತೆ. ಸೊ ಅವಾಗ ಇದನ್ನು ತಂದ ತಕ್ಷಣ ಈ ರೀತಿ ಮಾಡಿ ಇಡೋದ್ರಿಂದ ನೀವು ಟೂ ಮಂತ್ಸ್ ಇಟ್ರೂ ಇದು ಹಾಳಾಗೋದಿಲ್ಲ, ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಸೊ ಅದು ಹೇಗಂತೇಳಿ ತೋರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಕೂಲ್ ವೆದರ್ ಇರೋದ್ರಿಂದ ಈ ಒಂದು ಟಿಪ್ಸ್ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಸೊ ಇವಾಗ ನೋಡ್ತಾ ಇರ್ಬೋದು, ಶೇಂಗಾನ ತಗೊಂಡು ನಾನು ಒಂದು ಸ್ವಲ್ಪ ಲೈಟಾಗಿ ಹಂಚ್ ಮೇಲ್ಗಡೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಫಿಫ್ಟಿ ಫಿಫ್ಟಿ ಆಗಿ ಫ್ರೈ ಮಾಡ್ಕೊಳ್ಬೇಕು, ಜಾಸ್ತಿ ನೀವು ಸೀದೋಗೋ ಥರ ಫ್ರೈ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ಫ್ರೈ ಮಾಡಿಕೊಂಡು ಸಿಪ್ಪೆನ ಈ ರೀತಿಯೇ ನೀವು ಕ್ಲೀನ್ ಮಾಡ್ಕೊಳ್ಬೇಕು. ಅರ್ಧ ಪರ್ಸೆಂಟ್ ಶೇಂಗಾ ಸಿಪ್ಪೆ ರಿಮೂವ್ ಆಗಿರಬೇಕು, ಅರ್ಧ ಸಿಪ್ಪೆ ರಿಮೂವ್ ಆಗಬಾರ್ದು. ಈ ರೀತಿ ನೀವು ರೆಡಿ ಮಾಡಿಕೊಂಡು ಒಂದು ಹೇರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಇಡೋದ್ರಿಂದ ಇದು ತುಂಬ ದಿನಗಳವರೆಗೆ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ, ಹಾಳಾಗೋದಿಲ್ಲ. ಹಾಗೆಯೇ ಇದು ಬೂಜ್ ಕಟ್ಟಿ ಕೆಟ್ಟೋಗೋದಿಲ್ಲ. ಸೊ ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ಫ್ರೆಂಡ್ಸ್ ನೋಡಿ, ನಾವು ಹೋಲ್ಸೇಲಿಂದ ತಂದು ರಿಟೇಲರ್ ಶಾಪಲ್ಲಿ ಮಾರೋದು ಹೇಗೆ ಲೀಸ್ಟ್ ರೆಡಿ ಮಾಡ್ತೀರಿ ತಿಳಿಸಿ ಅಂತ ಕೇಳಿದ್ರಿ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ತಿಳಿಸಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ರೀತಿ ನಾನು ಮೊದಲಿಗೆ ಏನು ಮಾಡಿರ್ತೀನಿ ಅಂದರೆ ಲೀಸ್ಟನ್ನು ಈ ರೀತಿ ರೆಡಿ ಮಾಡ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಏನು ಬೆನಿಫಿಟ್ ಇದೆ ಅಂತಂದರೆ, ನಾವು ಮಾಲ್ ತರೋದಕ್ಕೆ ಹೋದಾಗ ಅವರು ಅವ್ರದ್ದೇ ವೇಯಲ್ಲಿ ಅಮೌಂಟ್ ವಸ್ತುಗಳ ಹೆಸರನ್ನು ಹಾಕಿ ಮುಂದ್ಗಡೆ ರೇಟನ್ನು ಹಾಕ್ತಾರೆ. ನಮಗೆ ತಂದ ತಕ್ಷಣ ಎಷ್ಟು ಬಿದ್ದಿದೆ ಏನು ಏನು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನೀವು ಈ ರೀತಿ ಲೀಸ್ಟನ್ನು ಬರ್ಕೊಂಡು ಹೋದರೆ ಅದ್ರ ಮುಂದ್ಗಡೆನೇ ಚೆನ್ನಾಗಿ ರೇಟನ್ನು ಹಾಕ್ತಾರೆ. ಆವಾಗ ನೀವು ಯಾವ ಮಾಲು ಯಾವಾಗ ಎಷ್ಟು ರೇಟ್ ಜಂಪ್ ಆಗಿದೆ ಎಲ್ಲನೂ ನೀವು ನೋಡ್ಕೊಳ್ಬೇಕು. ಒಂದೊಂದು ವಸ್ತುವಿಗೂ ಎಷ್ಟೆಷ್ಟು ಬಿದ್ದಿದೆ ಎಲ್ಲನೂ ನೋಡ್ಕೊಳ್ಬೋದು ಈಸಿಯಾಗಿ. ಹಾಗೆಯೇ ನೀವು ಜಾಸ್ತಿ ಮಾಲನ್ನು ಕಿರಾಣಿ ಮಾಲಲ್ಲಿ ಸೇಲ್ ಮಾಡ್ತಿರ್ತೀರಿ, ಯಾವ್ದು ಖಾಲಿಯಾಗಿದೆ ಯಾವುದು ಇದೆ ಅಂತ ಗೊತ್ತೇ ಆಗೋದಿಲ್ಲ. ಸೊ ಅವಾಗ ಏನು ಮಾಡಬೇಕಂದ್ರೆ ನೀವು ನಿಮ್ಮ ಅಂಗಡಿಯಲ್ಲಿ ಯಾವುದು ಸೇಲ್ ಆಗುತ್ತೆ ಎ ಟು ಜೆಡ್ ಒಂದು ಲೀಸ್ಟನ್ನು ಮಾಡಿಕೊಂಡು ಸಪ್ರೇಟ್ ಇಟ್ಕೊಳ್ಬೇಕು. ನೀವು ಮಾಲನ್ನು ತರೋದಕ್ಕೆ ಹೋದಾಗ ಆ ಲೀಸ್ಟನ್ನು ಓದ್ಕೊಳ್ಬೇಕು. ಯಾವುದಿದೆ ಅದನ್ನು ಬಿಟ್ಟು ಉಳಿದಿದ್ದನ್ನು ನೀವು ಬರೆದುಕೊಂಡು ನೀವು ಲೀಸ್ಟನ್ನು ಮಾಡಿ ತರೋದ್ರಿಂದ ಒಂದು ಮಂತಲ್ಲಿ ಒಂದೇ ಸರಿ ನೀವು ಕಿರಾಣಿ ಮಾಲನ್ನ ತರ್ಬೋದು. ಇಲ್ಲಾಂದರೆ ನೀವು ಪದೇ ಪದೇ ಒಂದು ಖಾಲಿ ಆಯ್ತು ಅಂತೇಳಿ ಹೋಗೋದ್ರಿಂದ ಅಲ್ಲಿನೂ ಕೂಡ ನೀವು ಏನು ಮಾಲ್ ತರ್ತೀರಲ್ವ, ಅಲ್ಲಿ ಗಾಡಿಗಳ ಚಾರ್ಜಸ್ ಕಟ್ಟಾಗುತ್ತೆ, ಎಲ್ಲನೂ ಹೋಗ್ತಾ ಇರುತ್ತೆ. ಸೊ ವೇಸ್ಟ್ ಅಲ್ವಾ ಅದೆಲ್ಲ ಮಾಡೋದು. ಸೊ ಈ ರೀತಿ ನೀವು ಮಾಡೋದ್ರಿಂದನೂ ಕೂಡ ಲೀಸ್ಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಹೋದರೆ ಒನ್ ಮಂತಲ್ಲಿ ನೀವು ಎಕ್ಸಾಕ್ಟಾಗಿ ಒನ್ ಮಂತಲ್ಲಿ ಏನು ಸೇಲ್ ಆಗುತ್ತೆ ಅದನ್ನು ನೀವು ಟ್ಯಾಲಿ ಮಾಡಿಕೊಂಡು ತರ್ಬೋದು. ಸೊ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆಯೇ ಆನ್ಲೈನ್ ಮಾಲ್ ಲೀಸ್ಟ್ ಯಾವ ರೀತಿ ಇರುತ್ತೆ ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿರುತ್ತೆ. ಆನ್ಲೈನಲ್ಲಿ ನೀವು ಆರ್ಡ್ರ್ ಮಾಡಿ ತರಿಸ್ಬೋದು, ಅವರು ಇದ್ದಲ್ಲಿಗೆ ತಂದು ಹಾಕಿ ಹೋಗ್ತಾರೆ. ಆನ್ಲೈನ್ ಮಾಲ್ ಬೆನಿಫಿಟ್ ಏನಂದರೆ ಡೆಲಿವರಿ ಚಾರ್ಜಸ್ ಇರೋದಿಲ್ಲ. ನಾವು ಗಾಡಿಗಳನ್ನು ತೊಗೊಂಡು ಹೋಗಿ ಮತ್ತು ಅಲ್ಲಿ ಹೋಲ್ಸೇಲಿಂದ ತಂದು ಮತ್ತು ಇಲ್ಲಿ ಹಳ್ಳಿಯಲ್ಲೇ ಸೇಲ್ ಮಾಡ್ತೀವಲ್ವ, ಸೊ ಆ ರೀತಿ ಇರೋದಿಲ್ಲ. ಅವರೇನೆ ಇದ್ದಲ್ಲಿಗೆ ಬಂದು ಹಾಕಿ ಹೋಗ್ತಾರೆ. ಬಟ್ ಆದರೆ ಡೆಲಿವರಿ ಚಾರ್ಜಸ್ ಇರೋದಿಲ್ಲ ಅಂತಂದರೆ ಅವರು ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾರೆ. ಬಟ್ ಈ ಹೋಲ್ಸೇಲ್ ಅಂಗಡಿ ಆಗಲ್ಲ. ಅವರು ಏನಾದರೂ ಒಂದು ಟೆನ್ ತೌಸಂಡ್ ಇಲ್ಲ ಅಂತಂದರೆ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಕೊಡ್ತೀವಿ ಅಂತಂದರೆ ನಿಂದಿರ್ತಾರೆ. ಬಟ್ ಆದರೆ ಇವ್ರು ಆಗಲ್ಲ, ಆವಾಗನೇ ಕ್ಯಾಶ್ ಆನ್ ಡೆಲಿವರಿ ಕೊಡಬೇಕು. ಸೊ ಹಾಗಾಗಿ ಆನ್ಲೈನ್ಗೂ ಮತ್ತು ನಾವು ಹೋಲ್ಸೇಲ್ಗೂ ಇರೋ ಡಿಫ್ರೆನ್ಸ್ ಇಷ್ಟೇ. ಸೊ ನೀವು ಯಾವ ರೀತಿ ಲೀಸ್ಟನ್ನು ರೆಡಿ ಮಾಡ್ತೀರಾ ಅಂತ ಕೇಳಿದ್ರಿ. ಸೊ ನಿಮಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ನೋಡ್ತಾ ಇರ್ಬೋದು, ನಾನಿಲ್ಲಿ ನೈಟ್ ಡಿನ್ನರ್ಗೆ ಜಸ್ಟ್ ಕರ್ಡ್ ರೈಸ್ನ ಮಾಡ್ತಾ ಇದ್ದೀನಿ. ನೈಟ್ ಟೈಮಲ್ಲಿ ಸ್ವಲ್ಪ ಲೈಟಾಗಿಯೇ ತಿಂದರೆ ಒಳ್ಳೇದಂತೇಳಿ. ಸೊ ಇವಾಗ ಈವ್ನಿಂಗ್ ಟೈಮ್, ಇವತ್ತು ಸಂಡೇ ಅಲ್ವಾ, ಪ್ರಜ್ವಲ್ ಮನೆಯಲ್ಲಿದ್ದ ಸ್ನ್ಯಾಕ್ಸ್ ಕೇಳ್ತಾ ಇದ್ದ. ಹಾಗಾಗಿ ಯಾವುದೇ ಹಿಟ್ಟನ್ನು ಬಳಸದೇನೆ ಮಾಡುವಂಥ ಒಂದು ಡಿಫ್ರೆಂಟ್ ಆದಂಥ ಸ್ನ್ಯಾಕ್ಸ್ ಟ್ರೈ ಮಾಡಿದ್ವಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಫಸ್ಟ್ ಟೈಮ್ ಮಾಡಿರೋದು, ಆದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಇದನ್ನು ನೀವು ಟೀ ಟೈಮ್ ಸ್ನ್ಯಾಕ್ಸ್ ಅಲ್ಲದೆ ಬ್ರೇಕ್ಫಾಸ್ಟಿಗೂ ಕೂಡ ಈ ರೀತಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಟ್ರೈ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಫ್ರೆಂಡ್ಸ್, ಇದನ್ನು ಬನ್ನಿ ಯಾವ ರೀತಿ ಮಾಡೋದು, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ನೋಡ್ಕೊಂಬರೋಣ.
ನಾನು ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಈ ಅಕ್ಕಿನ ಒಂದೆರಡು ಸರಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇದನ್ನು ನಾವು ಒಂದೆರಡು ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿ ಇಡಬೇಕು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಒಂದು ಟೂ ಅವರ್ಸ್ ನಂತರ ತೋರಿಸ್ತಾ ಇದ್ದೀನಿ, ಅಕ್ಕಿ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನ ನೀರನ್ನ ಸಪ್ರೇಟ್ ಮಾಡಿಕೊಂಡು ಇವಾಗ ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಂಡು ತಗೊಳ್ಬೇಕು. ಇದರಲ್ಲಿನೇ ನಾನು ಬೇಯಿಸಿ ಇಟ್ಕೊಂಡಿರುವಂಥ ಎರಡು ಆಲೂಗಡ್ಡೆನ ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಹಸಿ ಶುಂಠಿ, ಹಾಗೆಯೇ ಒಂದೆರಡು ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಇದೆಲ್ಲವನ್ನು ಚೆನ್ನಾಗಿ ಸ್ಮೂತ್ ಬ್ಯಾಟರ್ ಥರ ನೀಟಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ತಗೊಳ್ಳಿ. ಇಲ್ಲಿ ನೋಡ್ತಾ ಇದ್ರಲ್ವಾ, ಬೋಂಡ ಹಿಟ್ಟು ಯಾವ ರೀತಿ ಇರುತ್ತೆ ಆ ರೀತಿ ಇದ್ದರೆ ಸಾಕು. ಇವಾಗ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ಉಳಿದಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೋಣ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿರುವಂತಹ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲಾನ ಹಾಕ್ತಾ ಇದ್ದೀನಿ. ಗರಂ ಇವಾಗ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕಡೆ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಕೊಕೊನಟ್ ಚಟ್ನಿನ ಇದ್ರ ಜೊತೆಗೆ ಸೈಡ್ ಡಿಶ್ ಆಗಿ ಸರ್ವ್ ಮಾಡ್ತಾ ಇದ್ದೀನಿ. ಈ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಂದ್ರೆ ಹೋಗಿ ಚೆಕ್ ಮಾಡ್ಕೊಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಈ ಕಡೆ ಎಣ್ಣೆ ಕೂಡ ಕಾದಿದೆ. ಎಣ್ಣೆ ಕಾದ ನಂತರ ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು, ಅಂದರೆ ಎಣ್ಣೆ ತುಂಬ ಬಿಸಿ ಇರುವಾಗನೇ ಈ ಒಂದು ಬೋಂಡನ ಹಾಕ್ಕೊಳ್ಬೇಕು. ಇಲ್ಲಿ ನಾನು ಸಣ್ಣ ಸಣ್ಣದಾಗಿರುವಂಥ ಚಿಟ್ಟಿ ಬೋಂಡಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡದಾಗಿನೂ ಕೂಡ ನೀವು ಮಾಡ್ಕೊಳ್ಬೋದು. ಸಣ್ಣ ಸಣ್ಣದಿಂದ್ರೆ ನೋಡೋದಕ್ಕೂ ಕೂಡ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿರುತ್ತಂತೇಳಿ ಅಷ್ಟೇ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಕಾದಂಥ ಎಣ್ಣೆಗೆ ಸಣ್ಣ ಸಣ್ಣ ಬೋಂಡಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸೈಡ್ ಚೆನ್ನಾಗಿ ಫ್ರೈ ಆದ ನಂತರನೇ ಇನ್ನೊಂದು ಸೈಡ್ ಟರ್ನ್ ಮಾಡ್ಕೊಂಡು ತಗೊಳ್ಳಿ. ಇದಕ್ಕೆ ಯಾವುದೇ ರೀತಿ ನಾವು ಸೋಡಾನ ಯೂಸ್ ಮಾಡಿಲ್ಲ. ಸೊ ಹೆಲ್ದಿ ಆಗಿರುವಂತಹ ಬ್ರೇಕ್ಫಾಸ್ಟ್ ಅಥವಾ ಸ್ನ್ಯಾಕ್ಸ್ ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರ ಎರಡೂ ಕಡೆನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆದ ನಂತರ ಇದನ್ನು ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಳ್ಳೋದಷ್ಟೇ. ಸೊ ಫ್ರೆಂಡ್ಸ್, ನೋಡಿದ್ರಲ್ವ ಎಷ್ಟು ಸುಲಭವಾಗಿ ನಾವು ಈ ಒಂದು ಈಸಿ ಸ್ನ್ಯಾಕ್ಸ್ ರೆಸಿಪಿನ ಟ್ರೈ ಮಾಡ್ಬೋದಂತೇಳಿ. ಯಾವುದೇ ಹಿಟ್ಟುಗಳು ಬೇಕಾಗಿಲ್ಲ, ಜಸ್ಟ್ ಆಲೂಗಡ್ಡೆ ಮತ್ತು ಅಕ್ಕಿ ಎರಡೂ ಇದ್ದರೆ ಸಾಕು, ನೀವು ಈ ಒಂದು ಇನ್ಸ್ಟೆಂಟ್ ಆದಂತಹ ಸ್ನ್ಯಾಕ್ಸ್ ರೆಸಿಪಿನ ಟ್ರೈ ಮಾಡ್ಬೋದು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ವ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ, ನೋಡಿದ್ರೇ ತಿನ್ಬೇಕನ್ಸುತ್ತೆ. ಇನ್ಯಾಕೆ ತಡ, ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಇವತ್ತು.
ಸೊ ಸ್ನ್ಯಾಕ್ಸ್ ಎಲ್ಲ ತಿಂದು ಅಡುಗೆನ ಮಾಡೋಷ್ಟರಲ್ಲಿ ಟೈಮ್ ಏಟ್ ತರ್ಟಿ ಆಗಿಯೇ ಹೋಗಿತ್ತು. ಪ್ರಜ್ವಲ್ಗೆ ಒಂದು ಸ್ವಲ್ಪ ಹೋಮ್ವರ್ಕ್ನ ಮಾಡಿಸಿ ಇವತ್ತಿನ ಒಂದು ಡೇ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ದಿನದ ಫುಲ್ ಡೇ ವ್ಲಾಗ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.